ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು Hyundai i10 Sports ಒಂದು ಗಾಡಿ ಕಳಿಸ್ಕೊಡ್ತಿಲ್ಲ ವೆಹಿಕಲ್.
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಅದು ಮಾಡಲು 2011.
2011 ಮಾಡಲೇನಾ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್. ಅದು ಒಂದು ನಿಮಿಷ, 26ವರೆಗೂ FC running ಇದೆ. 8ನೇ ತಿಂಗಳು 26ರವರೆಗೂ FC running ಇದೆ.
ಹೌದಾ? ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ. ನಮ್ಮ ಹೆಸರು ಮ್ಯಾಗೆ ಇರೋದು ಗಾಡಿ ಅದು.
ಹೌದಾ?
ನಾವು ತಂದು ಒಂದು ವರ್ಷ ಮೇಲ್ಪಟ್ಟಾಯ್ತು ಅದು.
ಹ್ಞೂ ಹ್ಞೂ
ನಾವು ಖರ್ಚು ಮಾಡಿ ಪವರ್ ಸ್ಟೇರಿಂಗ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಎಲ್ಲ ರೆಡಿ ಮಾಡಿಸಿದೀವಿ, EPS ಎಲ್ಲ.
ಹಾಂ ಹಾಂ
ಈಗ ಬೇರೆ i20 ತರನ ಅಂತ ಅದು ಕಾರ್ ಕೊಡ್ತಿರೋದು ನಾವು.
ಹೌದಾ? ಫೀಚರ್ಸ್ ಏನು ಬರ್ತದೆ ಇದು ಗಾಡಿದು?
ಸರ್, ಫೀಚರ್ಸು ಟಾಪ್ ಎಂಡ್ ಅದು. Four power window, power steering ಎಲ್ಲ ಬರುತ್ತೆ ಸರ್ ಅದು.
Power portion, AC system.
ಹಾಂ, AC ಅದೇ ಇದೆ, ಕಂಪ್ನಿದೇ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಟೈರ್ಗಳು ಚೆನ್ನಾಗಿದೆ ಟೈರ್ಗಳು?
ಎಲ್ಲ ಎಲ್ಲ ಇದೆ, ಎಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗಿ ರನ್ನಿಂಗ್ ಇದೆ.
ಹೌದಾ?
ಬಾಕ್ಸ್ ಎಲ್ಲ ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ಅದು ಮೈಲೇಜು ಒಂದು 16ರಿಂದ 17 ಬರ್ಬೋದು ಸರ್ ಅದು.
15ರಿಂದ 17, ಪೆಟ್ರೋಲಾ?
ಹಾಂ, ಪೆಟ್ರೋಲ್ ಸರ್ ಅದು. ನಾವು ಚೆಕ್ ಮಾಡಿಲ್ಲ ಮೈಲೇಜು.
ಹ್ಞೂ ಹ್ಞೂ ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಇದು?
ಸರ್, ಲೊಕೇಶನ್ ಯಲಹಂಕ.
ಎಲ್ಲ ಬೆಂಗಳೂರಾ?
ಹಾಂ, ಬೆಂಗಳೂರು ಯಲಹಂಕ ಇಂದ ಒಂದು 6 ಕಿಲೋಮೀಟ್ರು, ಬಾಗ್ಲೂರು, ಚಾಕ್ಲೇಟ್ ಬಾಗ್ಲೂರು ಅಂತ.
ಹ್ಞೂ, ಹೌದಾ?
ಹೌದು.
ಎಷ್ಟು ಹೇಳ್ತೀರಾ ಇದಕ್ಕೆ?
ಸರ್, ನಾವು ಅದು 2.65 ಹೇಳ್ತಾ ಇದೀವಿ ಸರ್ ಅದು.
2.65.
ಹೌದು.
ಹ್ಞೂ, ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಬಂದರೆ ನೆಗೋಷಿಯಬಲ್ ಆಗ್ತದಾ? ಎಲ್ಲಿವರೆಗೆ ಮಾಡ್ತೀರಣ್ಣ ಫೈನಲ್ ಇದು?
ನೆಗೋಷಿಯಬಲ್ ನಿಮ್ಮ ಕಡೆ. ಸರ್, ಫೈನಲ್ ಬಂದು ಒಂದು 240ವರೆಗೂ ಮಾಡಿಕೊಡ್ತೀವಿ ಸರ್.
2.40.
ಹಾಂ, ಗಾಡಿ ಹೆಂಗಿದೆ? ಫ್ರಂಟ್ ಟೈರ್ ಹೊಸದು ಹಾಕ್ಸಿದ್ದೀವಿ ಈಗ ರೀಸೆಂಟಾಗಿ.
ಹಾಂ ಹಾಂ
ಬ್ಯಾಕ್ ಟೈರ್ ಒಂದು 60-65% ಇದೆ.
ಹಾಂ
ಚೆನ್ನಾಗಿದೆ ಗಾಡಿ, ಏನು ಖರ್ಚಿಲ್ಲ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ,
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay sir, thank you.
Thank you.